ತವರು, ಕಲಾವಿದರ ಹಿರಿಮೆ, ಕಲಾವಿದರು ಬೆಳೆದಂತ ಈ ಅರಳಿಕಟ್ಟಿ ಗ್ರಾಮ. ಅರಳಿಕಟ್ಟಿ ಗ್ರಾಮ ಅಂದ್ರೆ ಅರಳುವ ಹೂವು ಇದ್ದ ಹಾಗೆ ಬಂಧುಗಳೇ. ಮನದಲ್ಲಿ ಮಲ್ಲಿಗೆಯಂತೆ, ಗುಣದಲ್ಲಿ ಗುಲಾಬಿಯಂತೆ, ಆಕಾಶದಲ್ಲಿ ನಕ್ಷತ್ರದಂತೆ, ಹಣದಲ್ಲಿ ಲಕ್ಷ್ಮಿಯಂತೆ, ವಿದ್ಯೆಯಲ್ಲಿ ಸರಸ್ವತಿಯಂತೆ ಎಲ್ಲ ತಿಳ್ಕೊಂಡು ಬಂದಂತ ಮಹಾನ ಕಲಾವಿದರು ನಮ್ಮ ಅರಳಿಕಟ್ಟಿ ಗ್ರಾಮದಲ್ಲಿದ್ದಾರೆ. ಭಗವ ಗುರುಗಳು ಬಂಧುಗಳೇ, ಇವತ್ತಿನ ದಿವಸ ಈ ಒಂದು ನಾಟಕ ಒಂದು ಹನ್ನೆರಡು ವರ್ಷ ಹಿಂದೆ ನಾನು ಬಂದಿದ್ನಿ. ಒಳ್ಳೆ ಚೆನ್ನಾಗಿ ಪಾಠ ಮಾಡಿದ ಕಲಾವಿದರು ರಮೇಶಣ್ಣ ಇರ್ಬೋದು, ಗುರು ಇರ್ಬೋದು, ಎಲ್ಲ ಕಲಾಭಿಮಾನಿಗಳು ಅಚ್ಚುಕಟ್ಟಾಗಿ ನಾಟಕ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ನಾಟಕ ಕೊನೆಯವರೆಗೆ ಆ ಕಥೆಯನ್ನು ಕೇಳಿ ತಮ್ಮ ಮನದಲ್ಲಿ ಅಳವಡಿಸಿಕೊಂಡು ಅವರಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಯಾರೂ ಗಲಾಟೆ ಮಾಡದೆ ಆ ಕಥೆಯನ್ನು ಮುಗಿಯುವವರೆಗೆ ಕೂತು ಕೇಳಬೇಕಂತ ತಮ್ಮ ಪಾದ ಪದ್ಮಗಳಿಗೆ ನಮಸ್ಕರಿಸಿ ಕೇಳುತ್ತೇನೆ. ಬಂಧುಗಳೇ, ಒಳ್ಳೆಯ ಹಾಸ್ಯ ಕಲಾವಿದರಾದಂಥ ಸೋಮಣ್ಣ ಕೆ ಕೆ ಕೋಪ್ ನಾಟಕ ಕಲಾವಿದರು ಅವರು ಒಂದು ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಆ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತೇನೆ.
ಕಲೆಗಾರ ಆ ದೇವನು ಒಬ್ಬನೇ ಕಲೆಗಾರ.
ಅದರಂತೆ ಯುವ ಕಾಂಗ್ರೆಸ್ ಧುರೀಣರು ಡಿ ಎಸ್ ಎಸ್ ಸಂಘ ಡಾಕ್ಟರ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಹರಜನ್ ಅರಳಿಕಟ್ಟಿ ಅವರು ನನಗೆ ಮಾಲಾರ್ಪಣೆ ಹಾಗೂ ಹಣವನ್ನು ನನ್ನ ಕೊರಳಿಗೆ ಹಾಕಿದ್ದಾರೆ. ಆ ದಯವಿಟ್ಟು ಇದು ಯಾವತ್ತು ಅವರಿಗೆ ಇದೇ ಮಾಲಾರ್ ಮಾಲಾರ್ಪಣೆ ಹಾಗೂ ಈ ದುಡ್ಡು ಅವರ ಕೊರಳಿಗೆ ತಲುಪುತ್ತೆ ಎಂದು ಆಶೀರ್ವದಿಸುತ್ತಾ ಅವರಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತೇನೆ.
ಹಾಡು ಪ್ರೀತಿ ವಸಂತ ಕಲೆಗಾತಿ ಮಾಡೋಣ ಕೂತಿ. ಪ್ರೇಮಿಗಳೇ, ಒಬ್ಬಳು ಸುಂದರಿ.
ಸಿರಿತನದ ಸಾಗರದಲ್ಲಿ ಭದ್ರವಾದ ಕೋಟೆಯನ್ನೇ ನಿರ್ಮಿಸಿರುವ ಶಿವಕಾಂತೇಗೌಡನ ತಿಜೋರಿಕಿ ಇಂದು ವಿಕ್ರಾಂತನ ಕೈವಶವಾಯಿತು. ಈ ವಿಕ್ರಾಂತ್ ಉಂಡ ಮನೆಗೆ ಎರಡು ಬಗೆಯ ಬಂಡನಲ್ಲ ಎಂದು ನಂಬಿದ್ದಾನೆ ಹುಚ್ಚುಗೌಡ. ಗೌಡ, ನಿನಗೇನ ಗೊತ್ತೋ ಈ ವಿಕ್ರಾಂತನ ಕೈವಾಡ? ಮುಂದೆ ಅರಿತು ನೋಡು ಈ ವಿಕ್ರಾಂತನ ಪವಾಡ. ನಿನ್ನ ತಿಜೋರಿ ತುಂಬ ತುಂಬಿದ ಹಣದ ರಾಶಿಯನ್ನು ಖಾಲಿ ಮಾಡಿ ನಿನ್ನ ಕೈಯಲ್ಲಿ ಭಿಕ್ಷೆಯ ಪಾತ್ರೆ ಕೊಡುವುದೇ ವಿಕ್ರಾಂತನ ಕೊನೆಯ ಗುರಿ. ಓಹೋ, ನಾನು ಬಯಸಿದ ಬಂಗಾರದ ಜಿಂಕೆ ಶಶಾಂಕನ ಸಹೋದರಿ ಇತ್ತ ಕಡೆನೆ ಆಗಮಿಸುತ್ತಿದೆ ಆ ಹಕ್ಕಿ. ಆ ಹಕ್ಕಿಯ ಸುಖ ನಾನೆಂದು ಕುಕ್ಕಿ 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 ತಿನ್ನಲೇಬೇಕು.
ತಾಯಿ ಜಗದೀಶ್ವರಿ, ಆದಿಶಕ್ತಿ ಅವತಾರಿಣಿ, ಕಣ್ಣು ತೆರೆದು ನೋಡಲಾರೆ ತಾಯಿ ಈ ಬಡವರ ಗೋಳಾಟವನ್ನ. ಬಡತನದ ಭವನೆಯಲ್ಲಿ ನೊಂದು ಬೆಂದು ಹೋಗಿರುವ ಈ ಬಡವರನ್ನ ನೀನು ಉದ್ಧರಿಸಲಾರೆಯ ತಾಯಿ? ಈ ತಂಗಿಗೋಸ್ಕರ ಈ ಕೆಟ್ಟ ಕಾಡಿನಲ್ಲಿ ಕಟ್ಟಿಗೆ ಮಾಡಲು ಹೋದ ನಮ್ಮಣ್ಣ ಊಟ ಮಾಡ್ಲಾರ್ದೆ ಇಂದಿಗೆ ಎರಡು ದಿನವಾಯಿತು. ಕಣ್ಣು ತೆರೆದು ನೋಡು ತಾಯಿ ಈ ಬಡವರ ಪರದಾಟವನ್ನ.
ಕಣ್ಣು ಮುಚ್ಚಿ ಕಲ್ಲಾಗಿ ಕುಳಿತಿರುವ ನಿನ್ನ ತಾಯಿ ಕೇಳಿದರೆ ವರ ನೀಡಲಾರಳು ಜ್ಯೋತಿ, ವರ ನೀಡಲಾರಳು. ನೀನಿನ್ನೂ ಅರಿತಿಲ್ಲ ಈ ಕಲಿಯುಗದ ರೀತಿ, ಮರೆತು ಬಿಡು ನಿನ್ನ ಧರ್ಮದ ನೀತಿ.
ವಿಕ್ರಾಂತ್, ಕಲಿಯುಗದ ರೀತಿಯಂತೆ ನೀತಿ ಮರೆಯುವ ಹೆಣ್ಣು ನಾನಲ್ಲ. ನಂಬಿ ಕೈ ಹಿಡಿಯುವರ ಬಾಳಿನ ಜ್ಯೋತಿ ಈ ಸತಿ ಸಾವಿತ್ರಿ.
ಎಲೆ ಸತಿ ಸಾವಿತ್ರಿ ಕುಲದ ಭೀತಿ, ನೀನಾಗೂ ನನ್ನ ಪ್ರೇಮದ ಮೈತ್ರಿ. ಎಲ್ಲದಿದ್ದರೆ ನಾ ಹಾಕುವೆ ನಿನ್ನ ಶೀಲ ಎಂಬ ಚೀಲಕ್ಕೆ ಕತ್ತರಿ.
ನಿನ್ನಂತ ಕಾಮದ ಕೋತಿಗೆ ಗೆಳತಿ ನಾನಾಗ್ಬೇಕಾ? ಅದೆಂದಿಗೂ ಸಾಧ್ಯವಿಲ್ಲ ಅಂತ ತಿಳ್ಕೊ.
ಜ್ಯೋತಿ, ನನಗೆ ಬೇಕಾಗಿರುವುದು ಈ ನಿನ್ನ ಹರೆಯದ ಮೈಸುಖ. ನಿನ್ನ ಯೌವನದ ಅಂಚಿನಲ್ಲಿ ತುಂಬಿ ತುಳುಕುತ್ತಿರುವ ರಸವನ್ನು ಹೀರಲು ಬಂದಿರುವೆ ನಾ ದುಂಬಿಯಾಗಿ. ಜ್ಯೋತಿ, ಒಟ್ಟಿನಲ್ಲಿ ಹೇಳಬೇಕೆಂದರೆ ಈ ನಿನ್ನ ಮೈಮನದ ಮನ್ಮತ ನಾನಾಗಬೇಕೆಂದಿರುವೆ.
ಆತ್ರ ಪಟ್ಟು ಅವಿವೇಕಿಯಂತೆ ವಿವೇಕವನ್ನೇ ಮರೆತು ಮಾತನಾಡಿದ್ರೆ ಈ ಗರತಿ ಎಂಬ ಗಂಗಾ ನದಿಯಲ್ಲಿ ಕೊಚ್ಕೊಂಡು ಹೋಗುವುದು ನಿನ್ನ ಕಾಯ. ಅದು ಕೊಚ್ಕೊಂಡು ಹೋಗೋದಕ್ಕಿಂತ ಮುಂಚಿತವಾಗಿ ನನ್ನ ಕೈಯಿಂದ ರಾಖಿ ಕಟ್ಟಿಸಿಕೊಂಡು ಸಹೋದರನಾಗಿ ಬಾಳು.
ಸಹೋದರ, ಎಲ್ಲ ಸಹೋದರ ಆಗುವ ಬಯಸುವ ನಾರಿ, ನೀನಿನ್ನೂ ಅರಿತಿಲ್ಲ ಈ ಕಲಿಯುಗದ ಇನ್ನೊಂದು ದಾರಿ. ಗಂಡನೆದರಿಗೆ ರಾಖಿ ಕಟ್ಟಿ ಸಮಾಜದಲ್ಲಿ ಸಹೋದರ ಸಹೋದರಿಯಂತೆ ನಟಿಸಿ ತಿಂಡಿ ಬಿಟ್ಟಾಗ ತೀರಿಸಿಕೊಳ್ಳುವ ಅದೆಟ್ಟು ಬಂಡ ರಂಡೇರಿಲ್ಲ ಈ ನಿನ್ನ ಸಮಾಜದಲ್ಲಿ. ರಾಖಿಯ ಬೆಲೆಯನ್ನೇ ಅರಿಯದೆ ರಾಖಿ ಕಟ್ಟಿದ ರಂಡೆ ಅವಳೆಂದು ಹೇಳುವೆಯೋ, ಕಟ್ಟಿಸಿಕೊಂಡ ಬಂಡ ಅವನೆಂದು ಹೇಳುವೆಯೋ?
ನಿನ್ನಂತ ಕಾಮಾಂದ್ರ ಇರುವುದಿಂದಲೇ ಅಂತ ರಂಡೆ ಬಂಡ್ರೆ ಹೆಚ್ಚಾಗಿದ್ದಾರೋ ಷಂಡ ನನ್ನ ಮಗನೇ.
ಜ್ಯೋತಿ, ಷಂಡ ಬಂಡಗಳ ಬಂಡತನ ನೀ ನಿನ್ನೂ ಅರಿತಿಲ್ಲ ಜ್ಯೋತಿ. ಹುಟ್ಟಿಸಿದ ಮಗಳನ್ನೇ ಭೋಗಿಸುವ ಅದೆಟ್ಟು ಬಂಡ ಕುಲದ ಬಂಡುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ.
ನೋಡು ವಿಕ್ರಾಂತ್, ದಯವಿಟ್ಟು ನನ್ನ ಮೇಲೆ ವ್ಯಾಮೋಹ ಮರೆತು ಮರ್ಯಾದಿಂದ ಮರಿಯಾಗೂ ಇಲ್ಲಿಂದ.
ಮರೆಯಾಗುವೆ ಜ್ಯೋತಿ, ಮರೆಯಾಗುವೆ. ಆದರೆ ಈಗಲ್ಲ, ಈ ನಿನ್ನ ಮೈಸುಖವನ್ನು ಭೋಗಿಸಿದ ಮೇಲೆ.
ದೂರ ನಿಲ್ಲೋ ದುರ್ಮಾತ್ಮನೇ, ನನ್ನಂತ ಗರ್ತಿ ಕೈ ಹಿಡಿದ್ರೆ ಕತ್ತರಿಸಿ ಹೋಗುವುದು ಆ ನಿನ್ನ ಕೈ. ವಿಕ್ರಾಂತ್, ಈ ನಿನ್ನ ಕೆಟ್ಟ ವರ್ತನೆ ಸರಿ ಇಲ್ಲ ಕಣೋ. ಹಸುವೆಯಿಂದ ಬಳಲುವ ಬಡವರನ್ನ ಕರೆತಂದು ಅವರ ಒಡಲನ್ನ ತುಂಬಿಸುವುದನ್ನ ಬಿಟ್ಟು ಕಾಮುಕ ನಾಯಿಯಂತೆ ವರ್ತಿಸಿದ್ರೆ ಆ ದೇವರು ನಿನ್ನನ್ನ ಯಾವ ಕಾಲಕ್ಕೂ ಮೆಚ್ಚಲಾರ.
ದೇವರು ಎಲ್ಲಿ ಹನುವ ನಿನ್ನ ದೇವರು? ಈ ಭೂಮಿಯ ಮೇಲೆ ಆ ನಿನ್ನ ದೇವರು ಇದ್ದಿದ್ದೇ ನಿಜವಾದರೆ ಪ್ರತ್ಯಕ್ಷವಾಗಿ ಬಂದು ತಡೆಯಲಿ ಈ ವಿಕ್ರಾಂತನ ಸಾಹಸವನ್ನು.
ವಿಕ್ರಾಂತ್ ನೋಟದ್ರೆ हाथ लगे हाथ कर दूंगा, हाथ नहीं मिले तो सिर भी बिगाड़ दूंगा।
ಯಾರು? ಓಹೋ, ಸಿಪಾಯಿ.
ಹೌದು, ಅದೇ ಸಿಪಾಯಿ. ನಿನ್ನಂತ ಕಾಮುಕರಿಗೆ ಒದ್ದು ಬುದ್ದು ಕೆಲಸುವ ಗಂಡನೇ ಸಿಪಾಯಿ.
ಈಗೇಕೆ ಬಡಬಡಿಸಿಯೋ ಸಿಪಾಯಿ? ಒಳ್ಳೆಯ ಮಾತಿನಿಂದ ಬಂದು ಶಾಂತಿಯಿಂದ ನನ್ನ ಜೊತೆ ಸಂಧಾನ ಮಾಡಿಕೊಂಡಿದ್ದರೆ ಅವಳ ಸುಖದಲ್ಲಿ ನೀನು ಕೂಡ ಭಾಗಿಯಾಗಬಹುದಿತ್ತು.
ಬಾಯಿ ಬಿಗಿಡಿದು ಮಾತಾಡಲಿ. ನಿನ್ನ ಹಾಗೆ ಒಂದು ಅಮಾಯಕ ಹೆಣ್ಣಿನಲ್ಲಿ ಬಂಡತನ ತೋರಿಸುವ ಬಂಡ ಕೊರಲ್ಲ ಈ ರಂಜಿತ್. ಮಿಸ್ಟರ್ ಕ್ರಾಂತ್, ಮಿಸ್ಟರ್ ಶಣ್, ನಿನ್ನಂತ ಷಣ್ಣನಿಗೆ ಬುದ್ಧಿ ಕಲಿಸುವುದು ಮಿಸ್ಟರ್ ಕ್ರಾಂತ್, ನಿನ್ನಂತ ಷಣ್ಣನಿಗೆ ಬುದ್ಧಿ ಕಲಿಸುವುದು ಈ ರಂಜಿತನ.
ಹ್ಮ್ ಹೋಗುವೆ ಸಿಪಾಯಿ, ಹೋಗುವೆ. ಆದರೆ ಮತ್ತೆ ಬಂದೇ ಬರುವೆ ಈ ಬಿಂಕದ ಹೆಣ್ಣನ್ನು ಹೊತ್ತೊಯ್ಯಲು. ಹುಲಿ ಜಿಂಕೆಯನ್ನು ಹುಡಿಕೊಂಡು ಹೋದ್ರು, ಜಿಂಕೆ ಹುಲಿ ಹುಡಿಕೊಂಡು ಹೋದ್ರು. ಕೊನೆಗೆ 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 ರಕ್ತ ಕುಡಿಯೋದು ಈ ಹುಲಿನೇ.
ಈ ಹುಲಿಯನ್ನು ಹೇಗೆ ಅನಾಜ್ ಮಾಡ್ಬೇಕಂದು ನನಗೆ ಚೆನ್ನಾಗಿ ಗೊತ್ತು. ಹೋಗೋ ಮುಟ್ಟಾಳ, ಹೋಗು. ನಿನ್ನಂತ ಕಾಮಕರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಜ್ಯೋತಿ, ನೀನಿಲ್ಲಿ?
ನಮ್ಮ ಅಣ್ಣ ಇಲ್ಲಿ ಒಬ್ನೇ ಕಟ್ಟಿಗೆ ಮಾಡ್ತಾ ಇದ್ದಾನೆ, ಅವನಿಗೆ ಸಹಾಯ ಮಾಡಿದ್ರಾಯ್ತು ಅಂತ ಇಲ್ಲಿಗೆ ಬಂದೆ. ಆದ್ರೆ ಇಲ್ಲಿ
ಹಾಗಾದ್ರೆ ನುಡಿದರು ಜ್ಯೋತಿ ಮುಂದಿನ ನುಡಿಯನ್ನು. ಈಗಿನ ಕಾಲದಲ್ಲಿ ಒಂಟೆಯನ್ನು ತಿರುಗೋದು ಬಹಳ ಕಷ್ಟ ಆಗಿದೆ. ಹಾಗಂತ ನಾನೊಂದು ನಿರ್ಧಾರಕ್ಕೆ ಬಂದಿರುವೆ.
ಯಾವ ನಿರ್ಧಾರ?
ನಿರ್ಧಾರದ ಆಧಾರ ನೀನೇ ಜ್ಯೋತಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥವಿಲ್ಲದ ವ್ಯರ್ಥ ಮಾಡುವ ಸ್ವಾರ್ಥಿ ನನ್ನಲ್ಲ ಜ್ಯೋತಿ. ಒಂದೇ ಮಧ್ಯದಲ್ಲಿ ಹೇಳ್ಬೇಕಂದ್ರೆ ನಾ ನಿನ್ನ ಮದುವೆ ಆಗ್ಬೇಕಂದಿರುವೆ.
ಆಸರೆ ಇಲ್ಲದ ಬಳ್ಳಿಗೆ ನೀವು ಆಸರೆ ನೀಡ್ತೀರಿ ಅಂದ್ರೆ ಇದಕ್ಕಿಂತ ಹಿರಿದಾದ ಗುಣ ಬೇರೆ ಯಾವ್ದಿದೆ ಹೇಳಿ ನೋಡೋಣ.
ಜ್ಯೋತಿ, ಈ ರೀತಿ ನೀನು ದುಃಖಿಸ್ತಾ ನಿಂತ್ರೆ ಹೇಗಮ್ಮ? ಹಾಗಾದ್ರೆ ಒಂದು ಸುರುಸು ಒಂದು ಪ್ರೇಮಗೀತೆಯನ್ನು.
ಹಾಗೆ ಆಗ್ಲಿ ರಾಜ.
ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಈ ಭಾವಿ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಓ ಪ್ರಿಯೆ,
ಹೇಳು.
ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಗೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಗೆ. ಈ ಭೂಮಿ ನೋಡಲ್ಲಿ ಬಂದಾಗಿರಿ ಸಂಗಾತಿನ ನಿನ್ನ ಜೊತೆಯಾಗುವೆ, ನೀನಿಲ್ಲದೆ ಇದಲಾರೆನು. ನಗುವ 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 ಬರೆದು ಮೆರೆವ. ಹಿಂದಿದ್ದಕ್ಕೂ ನಾನಿನ್ನಲಿ ಬೆರೆವಂತ ಮನಸ್ಸಾಗಿದೆ.
ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನ ಹೇಳಿದೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ವಿಜಯ್ ದುರ್ಯೋಧನ ಇವರು ನನ್ನ ಅಭಿನಯ ಕಂಡು ಐದುನೂರ ಒಂದು ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಆಭಾರಿಯಾಗಿದ್ದೇನೆ.